ಕೆಲವು ಯುವಕರೇ ಹೀಗೆ. ಜಗತ್ತು ಒಂದು ರೀತಿಯಲ್ಲಿ ಯೋಚಿಸುವಾಗ ಇವರು ಇನ್ನೊಂದು ರೀತಿಯಲ್ಲಿ ಯೋಚಿಸ್ತಾರೆ. ಯಾವುದನ್ನ ಜಗತ್ತು ಅಸಾಧ್ಯವೆಂದು ಭಾವಿಸ್ತಾರೋ ಅದನ್ನೇ ಈ ಯುವಕರು ಸಾಧ್ಯವೆಂದು ಸಾಬೀತುಪಡಿಸ್ತಿರ್ತಾರೆ. ಇಂತಹ ಅದ್ಭುತ ಯುವಕರಲ್ಲಿ ಮೊಹಮ್ಮದ್ ಜುನೈದ್ ಸೈಫಿ ಎಂಬ ಯುವಕನೂ ಒಬ್ಬ. ಈತ ಉತ್ತರ ಪ್ರದೇಶದ ಬಿಜನೂರಿನವ. ಇನ್ನಷ್ಟು ಸ್ಪಷ್ಟವಾಗಿ ಹೇಳ್ಬೇಕಂದ್ರೆ ದಿಮಾರ್ಪುರ ಗ್ರಾಮದ ಜಲೀಲ್ಪುರ ಬ್ಲಾಕ್ನಲ್ಲಿ ವಾಸಿಸುತ್ತಿರುವ ಯುವಕ. ಈತನ ವಿಶೇಷತೆ ಏನಂದ್ರೆ ಸಂಪೂರ್ಣ ಮರದಿಂದ ತಯಾರಿಸಲಾದ ಬುಲೆಟ್ ಮೋಟಾರ್ ಸೈಕಲ್ ಅನ್ನ ತಯಾರಿಸಿದ್ದಾನೆ. ಮಾತ್ರ ಅಲ್ಲ, ಇದನ್ನ ಚಲಾಯಿಸಿಕೊಂಡು ಜಿಲ್ಲಾಧಿಕಾರಿಯ ಕಚೇರಿಗೆ ಬಂದಿದ್ದಾನೆ. ಇದು ಜಿಲ್ಲೆಯಲ್ಲಿ ಮಾತ್ರ ಅಲ್ಲ, ಇಡೀ ಉತ್ತರ ಪ್ರದೇಶದಲ್ಲೇ ಸಂಚಲನವನ್ನ ಸೃಷ್ಟಿಸಿದೆ. ಜಿಲ್ಲಾಧಿಕಾರಿ ಅಂಕಿತ್ ಕುಮಾರ್ ಅಗರ್ವಾಲ್ ಅವರು ಸ್ವತಃ ಎದ್ದು ಬಂದು ಈ ಯುವಕನನ್ನ ಅಭಿನಂದಿಸಿದ್ದಾರೆ. ಸಾಮಾನ್ಯವಾಗಿ ಯುವಕರಿಗೆ ಬೈಕ್ ಅಂದ್ರೆ ಕ್ರೇಜ್. ಅದನ್ನ ವಿವಿಧ ಭಂಗಿಯಲ್ಲಿ ಚಲಾಯಿಸುವ ಹುಚ್ಚು. ಅನೇಕ ಯುವಕರು ಬೈಕ್ ವೀಲಿಂಗ್ ಮಾಡಿ ಕಾನೂನಿನ ಸುಳಿಗೆ ಸಿಲುಕುವುದಿದೆ. ಹಾಗೆಯೇ ಅಜಾಗರೂಕತೆಯಿಂದ ಬೈಕ್ ಚಲಾಯಿಸಿ ಅಪಾಯಕ್ಕೆ ತುತ್ತಾಗುವುದೂ ಇದೆ. ಆದರೆ ಈ ಜುನೈದ್ ಈ ಕೆಟಗರಿಯಲ್ಲಿ ಇಲ್ಲ. ಈತನ ಆಲೋಚನೆಯೇ ಬೇರೆ. ಈತ ಈ ಬೈಕನ್ನ ಹೇಗೆ ಭಿನ್ನವಾಗಿ ರಚಿಸಬಹುದು ಎಂದು ಆಲೋಚಿಸುತ್ತಿದ್ದ. ಹೀಗೆ ಆಲೋಚಿಸಿ ಆಲೋಚಿಸಿ ಆತ ಸಂಪೂರ್ಣ ಮರದಿಂದ ಬುಲೆಟ್ ಬೈಕನ್ನು ತಯಾರಿಸಿದ್ದಾನೆ. ಈತ ಎಂತ ಕ್ರಿಯೇಟಿವಿಟಿ ಇರುವ ಯುವಕ ಅಂದ್ರೆ ಈ ಬುಲೆಟ್ನ ಪ್ರತಿಯೊಂದನ್ನೂ ಮರದಿಂದಲೇ ತಯಾರಿಸಿದ್ದಾನೆ. ಬೈಕ್ನ indicator, helmet, silencer, tool box ಎಲ್ಲವನ್ನೂ ಮರದಿಂದಲೇ ತಯಾರಿಸಿದ್ದಾರೆ. ಇಂಜಿನ್ ಒಂದನ್ನ ಹೊರತುಪಡಿಸಿ ಉಳಿದ ಎಲ್ಲವೂ ಕೂಡ ಮರಗಳಿಂದಲೇ ತಯಾರಿಸಿದ ಪಾರ್ಟ್ಸ್ಗಳು. ಪೆಟ್ರೋಲ್ನಿಂದ ಸಾಗುವ ಈ ಬುಲೆಟ್ ರಸ್ತೆಗೆ ಇಳಿದದ್ದೇ ತಡ ಎಲ್ಲರ ಕಣ್ಣನ್ನ ಕುಕ್ಕಿದೆ. ಪ್ರತಿಯೊಬ್ಬರ ಗಮನವೂ ಇದರ ತಲೆ ನೆಟ್ಟಿದೆ. ಈ ವಿಶಿಷ್ಟ ಬೈಕನ್ನು ತಯಾರಿಸುವುದಕ್ಕೆ ತನಗೆ ಮೂರು ತಿಂಗಳು ಹಿಡಿದಿದೆ ಎಂದು ಈ ಯುವಕ ಹೇಳಿದ್ದಾನೆ. ಮಾತ್ರ ಅಲ್ಲ, ತೊಂಬತ್ತು ಸಾವಿರ ರೂಪಾಯಿಯನ್ನು ತಾನು ಇದಕ್ಕಾಗಿ ಖರ್ಚು ಮಾಡಿದ್ದೇನೆ ಎಂದು ಕೂಡ ಯುವಕ ಹೇಳಿದ್ದಾನೆ. ತನ್ನ ಕನಸು ಪೂರ್ತಿಯಾಗಿಲ್ಲ, ಈ ಮರದ ಬುಲೆಟ್ನ ಎಲೆಕ್ಟ್ರಾನಿಕ್ ವರ್ಷನ್ ಅನ್ನ ತಯಾರಿಸಬೇಕೆಂಬುದು ತನ್ನ ಆಸೆ ಎಂದು ಈತ ಹೇಳಿದ್ದಾನೆ. ಮಾತ್ರ ಅಲ್ಲ, ಅತಿ ಶೀಘ್ರ ತಾನು ಈ ಪ್ರಯತ್ನವನ್ನ ಪ್ರಾರಂಭಿಸುವೆ ಅಂತ ಕೂಡ ಆತ ಹೇಳಿದ್ದಾನೆ. ಈತನ ಈ ಮರದ ಬುಲೆಟ್ ದೇಶದ ಗಮನ ಸೆಳೆದಿದೆ. ಬೇರೆ ಬೇರೆ ಕಡೆಯಿಂದ ಗ್ರಾಹಕರು ಈ ಬೈಕನ್ನು ಖರೀದಿಸುವುದಕ್ಕಾಗಿ ಈತನನ್ನು ಸಂಪರ್ಕಿಸಿದ್ದಾರೆ. ಮುಂಬೈ, ಗುಜರಾತ್ ಮತ್ತು ದೆಹಲಿಯಿಂದ ಈಗಾಗಲೇ ಹಲವಾರು ಕರೆಗಳು ಬಂದಿವೆ ಎಂದು ಈ ಯುವಕ ಹೇಳ್ತಾನೆ. ಈತನ ಈ ಕ್ರಿಯೇಟಿವಿಟಿಯು ಮರದ ಬಳಕೆಯ ಕುರಿತಂತೆ ವ್ಯಾಪಕ ಅವಕಾಶವನ್ನ ತೆರೆದಿಟ್ಟಿದೆ. ಆಧುನಿಕ ಇಂಜಿನಿಯರಿಂಗ್ ವಿದ್ಯಾರ್ಥಿಗಳಿಗೆ ಸಂಬಂಧಿಸಿದಂತೆ ಹೊಸ ಸಾಧ್ಯತೆಯನ್ನ ತೆರೆದಿಟ್ಟಿದೆ. ಮಾತ್ರ ಅಲ್ಲ, ಹೊಸ ಕೌಶಲ್ಯದ ಕನಸನ್ನ ಯುವ ಸಮೂಹದಲ್ಲಿ ಬಿತ್ತಿದ್ದಾನೆ.